Hi guys, welcome back to ನನ್ನ YouTube channel. Guys, Bigg Boss ಕಡೆ ಇವತ್ತು ಮೊದಲೇ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಈ ಮೊದಲೇ ಪ್ರೊಮೋದಲ್ಲಿ ಏನು ಹೇಳಿದ್ದಾರೆ ಅಂತ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಬನ್ನಿ. ಇವಾಗ ಏನು ಹೇಳಿದ್ರೆ ಈ ಪ್ರೊಮೋದಲ್ಲಿ ನೋಡ್ಕೊಂಬರೋಣ.
ಸೊ ಗೈಸ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡೋದಕ್ಕೋಸ್ಕರ ಬಿಗ್ಗೆಸ್ಟ್ ಟ್ವಿಸ್ಟ್ನ ಕೊಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು.
ಎಸ್
ಅದೇನಪ್ಪಾ ಅಂತಂದ್ರೆ ಈ ಬಾರಿ ಒಂದು ಫೈನಲ್ ನಡೆಯಲ್ಲ, ಎರಡು ಫೈನಲ್ ನಡೆಯುತ್ತೆ. ಅಂದ್ರೆ
ಎಸ್ ಅದು ಕೂಡ ಮೂರನೇ ವಾರದಲ್ಲಿ ಸೊ ಎಲಿಮಿನೇಷನ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಬಿಗ್ ಬಾಸ್ ಅವರು ಈ ಒಂದು ಪ್ರೊಮೋದಲ್ಲಿ.
ಸೊ ಗೊತ್ತಿಲ್ಲ ಇದು ಏನು ಗಿಮಿಕ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಅವರು ಅಂತ. ಸೊ ಎಸ್, ಸೊ ಮೂರನೇ ವಾರದಲ್ಲಿ ಒಂದು ಫೈನಲ್ ನಡೆಯುತ್ತೆ. ಆ ಮೂರನೇ ವಾರದಲ್ಲಿ ನೀವು ಸಿಂಗಲ್ ಆಗು ಎಲಿಮಿನೇಟ್ ಆಗ್ಬೋದು, ಡ ಗುಂಪಾಗೂ ಎಲಿಮಿನೇಟ್ ಆಗ್ಬೋದು.
ಗುಂಪಾಗೋದು.
ಅಂದರೆ ಎರಡರಿಂದ ಮೂರು ಪರ್ಸೆಂಟ್ ಕೂಡ ಎಲಿಮಿನೇಟ್ ಆಗ್ಬೋದು. ಇದುವರೆಗೂ ಹಿಸ್ಟ್ರಿಲಿ ನಡೆದಿಲ್ಲ.
ಎಸ್
ಎರಡರಿಂದ ಇಬ್ಬರು ಹೋಗಿರೋದು ಉಂಟು, ಬಟ್ ಮೂರು ಜನ ನಾಲ್ಕು ಜನ ಹೋಗಿರೋದು ಇನ್ನೂ ಇದುವರೆಗೂ ಆಗಿಲ್ಲ.
ಹ್ಮ್ ಹೌದು,
ಗುಂಪಾಗೂ ಹೋಗ್ಬೋದು ಅಂತ ಟ್ವಿಸ್ಟ್ ಕೊಡ್ತಾ ಇದ್ದಾರೆ.
ಗುಂಪು ಅಂತಂದ್ರೆ ಅದೇ ಮೂರು ಜನ ನಾಲ್ಕು ಜನ ಅಂತಾನೆ ಇರ್ಬೋದು.
ನಾಲ್ಕು ಜನ ಅಂತ ಹೇಳ್ಬೋದು, ಇರ್ ಇರ್ಬೋದು. ಯಾಕಂದರೆ ಇಬ್ಬರು ಆಲ್ರೆಡಿ ಹೋಗಿರೋದ್ರಿಂದ ನನ್ನ ಪ್ರಕಾರ ಮೂರು ನಾಲ್ಕು ಇದುವರೆಗೂ ಆಗಿಲ್ಲ, ಹೇಳೋಕ್ಕಾಗಲ್ಲ.
ಹ್ಮ್
ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಇನ್ನೊಂದು ಬಿಗ್ಗೆಸ್ಟ್ ಸರ್ಪ್ರೈಸ್ ಏನಪ್ಪ ಅಂತಂದರೆ ನಿನ್ನೆ ಆ್ಯಕ್ಚುಲಿ ಅಫಿಷಿಯಲಿ ರಕ್ಷಿತಾ ಅವರು ಎಲಿಮಿನೇಟ್ ಆಗಿದ್ದಾರೆ.
ಪಾಪ ಗುರು, ತುಂಬ ಎಲ್ಲ ಬೇಜಾರಾಗ್ತದೆ ಆ್ಯಕ್ಚುಲಿ. ಆ ಹುಡುಗಿ ಲಾಸ್ಟಲ್ಲಿ ಕೊನೆ ಕೇಳ್ಕೊಳ್ಳುತ್ತೆ, ಸೊ ನಾನು ಈಗ ಯೂಟ್ಯೂಬಲ್ಲಿ ಕಮ್ಮಿ ಆಡಿಯನ್ಸ್ಗೆ ರೀಚ್ ಆಗ್ತಾ ಇದ್ದೀನಿ, ಈ ಬಿಗ್ ಬಾಸ್ ಮನೇಲಿ ಇದ್ದು ಇದನ್ನ ಇತ್ತು ಅಂತಂದ್ರೆ ಇನ್ನೂ ಜಾಸ್ತಿ ವೈಡರ್ ಆಡಿಯನ್ಸ್ಗೆ ನಾನು ರೀಚ್ ಆಗ್ತೀನಿ, ಅದಕ್ಕೋಸ್ಕರ ನಾನು ಇಲ್ಲಿ ಇರಬೇಕು ಅಂತ ಪಾಪ ಗೋಗರ್ಕೊಳ್ಳುತ್ತೆ.
ವೈಡರ್ ಆಡಿಯನ್ಸ್ ನಡೀತಿದೆ.
ಬಟ್ ಏನು ಮಾಡೋಕ್ಕಾಗಲ್ಲ, ಬಿಗ್ ಬಾಸ್ ಅವರು ಎಲ್ಲಿ ಟ್ವಿಸ್ಟ್ ಇಟ್ಟಿದ್ದಾರೆ ಅಂತಂದ್ರೆ ನೋಡಿ ಈ ಥರ ಫಸ್ಟ್ ಡೇನೇ ಟ್ವಿಸ್ಟು.
I mean ಇದು ಇದು ಅನ್ ಅನ್ಫೇರ್ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳ್ತೀನಿ.
ಹೌದು
ಸೊ ಮೊದಲನೇದಾಗಿ ನೀವು ಕರ್ಸ್ಲೇಬಾರ್ದಾಗಿತ್ತು. ಹತ್ತೊಂಬತ್ತು ಕಂಟೆಸ್ಟೆಂಟ್ ನಾವೇನು ಕೇಳಿರಲಿಲ್ಲ.
ಹೌದು ಪಾಪ.
ನಾ ಹದಿನೆಂಟು ಕಂಟೆಸ್ಟೆಂಟ್ ಮುಂಚೆ ಹೆಂಗಿತ್ತು ಅದೇ ಫಾರ್ಮೆಟಲ್ಲಿ ಮಾಡ್ಬೋದಾಗಿತ್ತು.
ಹ್ಞೂ
ಮೇ ಬಿ ಒಂದು ಗಿಮಿಕ್ ಮಾಡೋದಕ್ಕೋಸ್ಕರ ನೀವು ಒಂದು ಹುಡುಗಿನ ಅಲ್ಲಿಂದ ಇಲ್ಲಿ ಕರ್ಕೊಂಬರ್ತೀರಾ. ಕರ್ಕೊಂಬಂದ್ಮೇಲೆ ಮೇ ಬಿ ಇದು ಬಿಗ್ ಬಾಸ್ ನಾನು ಎಲಿಮಿನೇಷನ್ ಅಂತ ಇದು ಬಿಗ್ ಬಾಸ್ ಮೇಲೆ ಫಾಲ್ಟ್ ಆಗುತ್ತೆ.
ಆ್ಯಕ್ಚುಲಿ ಇಲ್ಲ, ಇನ್ನೊಂದು ಏನಂತ, ಹೌದು ಹೌದು
ಯಾಕೆ ಅಂತ ಹೇಳ್ತೀನಿ. ಸಿ, ನೀವು ಬಿಗ್ ಬಾಸ್ ಅವರು ಹೇಳಿದ್ಮೇಲೆ ತಾನೇ ಎಲ್ಲರೂ ಗುಂಪು ಕಟ್ಕೊಂಡು ಒಬ್ಬರನ್ನ ಟಾರ್ಗೆಟ್ ಮಾಡಿದ್ದು. ಈಗ ಮೂರು ಜನ ಟಾರ್ಗೆಟ್ ಮಾಡಬೇಕಾಗಿತ್ತು, ಈಸಿಯಾಗಿ ಟಾರ್ಗೆಟ್ ಸಿಕ್ಕಿದ್ಯಾರಪ್ಪ ಅಂತಂದರೆ ಒಂದು ಬಂದ್ಬಿಟ್ಟು ನಮ್ಮ ಮಲ್ಲೋ ನಿಪಲ್ ಅವರು, ಇನ್ನೊಂದು ಬಂದ್ಬಿಟ್ಟು ಇವರು ರಕ್ಷಿತಾ ಅವರು, ಆ್ಯಂಡ್ ಮೂರನೇದಾಗಿ ಸ್ಪಂದನಾ ಸೋಮಣ್ಣ.
ಹ್ಞೂ ಹ್ಞೂ ಸ್ಪಂದನ ಸೋಮಣ್ಣ.
ಅವ್ರಿಗೆ ಆಲ್ರೆಡಿ ಆಲ್ಮೋಸ್ಟ್ ಕನ್ಫರ್ಮ್ ಇದೆ. ಏನಂತ ಹೇಳ್ತಾ ಇದ್ದಾರೆ ಅಂತಂದರೆ ಆರ್ಟಿಸ್ಟ್ಗಳು ತುಂಬ ಕಷ್ಟಪಡ್ಕೊಂಡು ಬಂದಿರ್ತಾರೆ ಅಂತ ಹೇಳ್ಬಿಟ್ರು ಆ ಇಬ್ರಿಗೂ.
ಎಲ್ರಿಗೂ ಅವ್ರದ್ದೇ ಯಾವ್ದೇ ಕಷ್ಟಗಳು ಇದ್ದೇ ಇರುತ್ತೆ ಗುರು. ಸೊ ಯಾರಿಗೆ ಕಷ್ಟ ಇರಲ್ಲ ಹೇಳಿ.
ಸಿ I am not ಆ ಹುಡುಗಿ ಹಂಗಂದ್ರೆ ವೀಡಿಯೋ ಮಾಡೋದಕ್ಕೆ ಕಷ್ಟಪಟ್ಟಿಲ್ವಾ, ಎಡಿಟ್ ಮಾಡೋದಕ್ಕೆ ಕಷ್ಟಪಟ್ಟಿಲ್ವಾ?
ಹೌದು
ಅದು ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಆ ಹುಡುಗಿ ಕನ್ನಡ ಮಾತಾಡೋದಕ್ಕೆ ಕಷ್ಟಪಟ್ಕೊಂಡು ಮಾಡಿದ್ದಾಳೆ. ಸೊ ಅದನ್ನು ನಾವು ವರ್ಗನ ಡಿಫ್ರೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ
ಹೌದು, ನಾನು ಆರ್ಟಿಸ್ಟ್ ಆಗಿ ಒಂದು ಬೆಲೆ ಕೊಡಬೇಕು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಎಲ್ಲರಿಗೂ ಅದರೇ ಆದ ಈಗ ಆನೆ ಬಾರ ಆನೆಗೆ ಇರುವೆ ಬಾರ ಇರುವೆಗಲ್ವಾ?
ಹೌದು,
ಹಾಗಂದ್ರೆ ಹುಡುಗಿ ಸುಮ್ಮ ಸುಮ್ಮನೆ ಫೇಮಸ್ ಮಾಡಿಬಿಟ್ರೆ ನಾವೆಲ್ಲರೂ ನಾವು ನೋಡಿದಕ್ಕೆ ತಾನೇ ಹುಡುಗಿ ಫೇಮಸ್ ಆಗಿದ್ದು.
ಇವನ್ ಒಂದು ಮೊಬೈಲ್ ಹಿಡ್ಕೊಂಡು ಇಲ್ಲಿ ಮಾತಾಡೋದಕ್ಕೂ ತುಂಬ ಕಷ್ಟ ಇರುತ್ತೆ.
ಹೌದು,
ಸೊ ಅದಕ್ಕೂ ಡೆಡಿಕೇಶನ್ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಂಗೆ ಯೂಟ್ಯೂಬಲ್ಲಿ ಕೂತ್ಕೊಂಡು ಆ ಹುಡುಗಿ ಏನೋ ಒಂದು ಕುಕಿಂಗ್ ವಿಡಿಯೋನೋ ಏನೋ ಒಂದು ಮಾಡಿದೆ ಅಂತಂದ್ರೆ ಅದಕ್ಕೆ ಕಷ್ಟ ಇದ್ದೆ ಪಟ್ಟೆ ಪಟ್ಟಿರ್ತಾರೆ. ಸೊ ನಾನು ಇಲ್ಲಿ ಹೇಳ್ತಾ ಇರೋದೇನಂತಂದ್ರೆ, ಸೊ ಈಗ ಸ್ಪಂದನ ಸೋಮಣ್ಣ ಅವ್ರು ಕಷ್ಟಪಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ, ಇಲ್ಲ ಇದು ಮಾಳು ಅವರು ಕಷ್ಟಪಟ್ಟಿಲ್ಲ ಅಂತ ಹೇಳ್ತಾರೆ, ಎಲ್ಲರೂ ಕಷ್ಟಪಟ್ಟಿದ್ದಾರೆ.
ಕಷ್ಟಪಟ್ಟಿಲ್ಲ ಇಲ್ಲ.
ಬಟ್ ಇಲ್ಲಿ ಅವ್ರು ಹೇಳಿದ ವೇ ಸರಿ ಇರಲಿಲ್ಲ ಅಂತ ನಾನು ಹೇಳ್ತಾ ಇರೋದು.
ಆ್ಯಕ್ಚುಲಿ ಇಲ್ಲಿ ಜಾ ಹೌದು, ಆ್ಯಂಕರ್ ಜಾನ್ವಿ ಆಗಿರ್ಬೋದು, ಆಮೇಲೆ ಧನುಷ್ ಆಗಿರ್ಬೋದು, ಅವ್ರು ಏನಂತ ಹೇಳಿದ್ರೆ ಅಂದರೆ ನಾನು ಆರ್ಟಿಸ್ಟ್ಗಳ ಕಷ್ಟ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆ್ಯಂಡ್ ಎಲ್ಲೋ ಒಂದು ಕಡೆ ಸುಮ್ಮನೆ ಮಾತಾಡ್ಕೊಂಡು ಬಂದ್ಬಿಟ್ಟು ಫ್ಲೂಕಲ್ಲಿ ಆಗೋದಿದೆ ಅಂತ ಹೇಳ್ತಾರೆ ಗೊತ್ತಾ.
ಹ್ಞೂ ಹ್ಞೂ ಹಾಂ
ಸಿ, ಫ್ಲೂಕಲ್ಲಪ್ಪ, ನೀವೆಲ್ಲರೂ ಕೂಡ ಕೆಲವೊಂದು ಬಾರಿ ಈಗ ಎಲ್ಲರೂ ಸ್ಟಾರ್ ಆಗೋಕ್ಕಾಗಲ್ಲ.
ಹೌದು
ಯಾರೋ ಒಬ್ರು ಸ್ಟಾರ್ ಆಗಿದ್ದಾರೆ ಅಂದರೆ ಅದು ಫ್ಲೂಕಲ್ಲೇ ಆಗಿರ್ಬೋದು, ಬೈ ಲಕ್ಕಲ್ಲಿ ಆಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಾನು ಏನಂತ ಹೇಳಕ್ಕೆ ಹೋಗ್ಲಿ, ಎಕ್ಸಾಂಪಲ್ ಸಾವಿರ ಕೊಡ್ಬೋದು, ಬೇಡ ಬಿಡಿ ಪಾಪ. ಆ್ಯಕ್ಚುಲಿ ಇದೇನಾಗುತ್ತೆ ಗೊತ್ತಾ, ಕೆಲವೊಂದು ಸತಿ ನಾನು ಹೇಳಕ್ಕೆ ಹೋದಾಗ ಅದು ತಪ್ಪಾಗಿ ಕಾಣಿಸ್ಕೊಳ್ಳುತ್ತೆ.
ಹ್ಞೂ ಹೌದು
ಬಟ್ ಎನಿವೇಸ್ ಆ ಒಂದು ಪದ ಬಳಕೆ ಏನಿತ್ತು ಬೇರೆ ಥರ ಹೇಳ್ಬೋದಾಗಿತ್ತು. ಮೇ ಬಿ ನನಗೆ ರಕ್ಷಿತಾ ವೀಕ್ ಅನ್ನಿಸ್ತಾರೆ, ಯಾರು ಅದು ಬರ್ತಾ ಇಲ್ಲ ಅವ್ರಿಗೆ, ರಕ್ಷಿತಾ ಅವ್ರು ವೀಕ್ ಅನ್ನಿಸ್ತಾರೆ.
ಹಾಂ
ನನ್ನ ಪ್ರಕಾರ ಇನ್ನೂ ಯಂಗೇಜು, ಅವ್ರಿಗಿನ್ನೂ ಆಚೆಗಡೆ ತುಂಬ ಆಪರ್ಚು ಅಂದರೆ ಇದು ಬಿಟ್ಟು ಬೇರೆ ಕಲೆನೂ ಅವ್ರಿಗೆ ಸಿಗ್ಬೋದು. ಸೊ ನನ್ನ ನನ್ನ ಪ್ರಕಾರ ಅವ್ರು ಅಲ್ಲಿ ಆಚೆ ಹೋಗಿ ಇದ್ರೇ ಬೆಟರ್ ಅಂತ ಅನ್ಸುತ್ತೆ.
ಹ್ಞೂ
ಇವರಿಬ್ಬರನ್ನ ಕಂಪೇರ್ ಅಂದರೆ ಕಂಪ್ಯಾರಿಸನ್ ಮಾಡ್ಬೋದಾಗಿತ್ತು, ಮೂರು ಜನದಲ್ಲಿ ಕಂಪ್ಯಾರಿಸನ್ ಮಾಡ್ಬೋದಾಗಿತ್ತು.
ಹೌದು.
ಬಟ್ ಇವ್ರೇನು ಮಾಡಿದ್ರು, ಒಂದು ಆರ್ಟಿಸ್ಟಿಗೇನೆ ಡಿವೈಡ್ ಮಾಡಿಬಿಟ್ರು.
ಹಾಂ, ಮೊದಲಿಂದನೂ ಇದು ಬಿಗ್ ಬಾಸ್ ಅಲ್ಲಿ ಆಕ್ಚುಲಿ ಇದೇ ನಡ್ಕೊಂಡ್ ಬರ್ತಾ ಇರೋದು.
ನಾನು ಕಾ
ಸೊ ಬಿಗ್ ಬಾಸ್ ಅಂದ ತಕ್ಷಣ ಇಲ್ಲಿ ಬರೋದೇ ಮೇನ್ ಎಲ್ಲ ನೈಂಟಿ ಪರ್ಸೆಂಟ್ ಆರ್ಟಿಸ್ಟ್ಗಳೇ.
ಹೌದು,
ಸೊ ಆರ್ಟಿಸ್ಟ್ಗಳು ಮಾತ್ರ ಅವ್ರು ಲೈಕ್ ಈ ಥರ ಒಂಥರ ಸಿಂಡಿಕೇಟ್ ಥರ ಮಾಡ್ಕೊಂಡು ಲಾಸ್ಟ್ ಟೈಮಲ್ಲೂ ನೋಡೋಂಗಿದ್ರೆ ಗೊತ್ತಿರುತ್ತೆ ನಿಮಗೆ.
ಇನ್ ಟೆನ್ ಪರ್ಸೆಂಟು ಅಲ್ಲ ಮಾಡಲಿ ಮಾಡಲಿ ಬೇಜಾರಿಲ್ಲ. ಬಟ್ ಎನಿವೇ ಆ ಒಂದು ಮಾತಿಗೆ ಎಲ್ಲೋ ಒಂದು ಕಡೆ ಪಾಪ ಆ ಹುಡುಗಿ ಹೋಗಿದ್ದು.
ಹೌದು. ಹ್ಞೂ
ಆ್ಯಂಡ್ ಆ ಹುಡುಗಿ ಪಾಪ ಲಾಸ್ಟಲ್ಲಿ ಏನೋ ಒಂಥರ ಮಕ್ಕದಲ್ಲಿ ಒಂಥರ ನನಗೆ ಕಾಣಿಸ್ತು, ಗೊತ್ತಾಯಿತು. ಯಾಕಂದರೆ ನೀವು ಬಂದಿದ್ದು ಒಂದೇ ದಿನಕ್ಕೆ ಕರೆಸ್ತಾ ಇದ್ದೀರಾ ಅಂತಂದರೆ ಕರೆಸ್ಬಾರ್ದಾಗಿತ್ತು.
ಹೌದು.
ಹೌದು, ಇದು ನನಗೆ ಟ್ವಿಸ್ಟೇ ಅಂತಲೇ ಅನಿಸಿಲ್ಲ ಗುರು, ಶಾಕಿಂಗ್ ಅಂತಲೂ ಅನಿಸಿಲ್ಲ. ಯಾಕಂತಂದರೆ ನನಗೆ ಏನು ಅನಿಸ್ತಂದ್ರೆ ಶಾಕಿಂಗ್ ಯಾಕೆ ಒಂದು ದಿನಕ್ಕೆ ಕರೆಸಿ, ಅದೊಂಥರ ನನಗೆ ಅದು ಅಟ್ಯಾಚ್ಮೆಂಟೇ ಬಂದಿಲ್ಲ ರಕ್ಷಿತಾ ಮೇಲೆ.
ಹ್ಞೂ ಹೌದು.
ಈಗ ನಾನು ಏನೊಂದು ವೀಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಆ ಹುಡುಗಿ ಮೇಲೆ ಪಾಪ ನನಗೆ ಅಟ್ಯಾಚ್ಮೆಂಟ್ ಬರಬೇಕು, ಒಂದು ವಾರನೋ ಎರಡು ವಾರನೋ ಇತ್ತು ಅಂದರೆ ಡೈಲಿ ನೋಡ್ತಾ ಇದ್ರೆ ನನಗೆ ನನಗೆ ಅಟ್ಯಾಚ್ಮೆಂಟ್ ಬರುತ್ತೆ. ಬಟ್ ಆ ಹುಡುಗಿ ಮೇಲೆ ಅಟ್ಯಾಚ್ಮೆಂಟ್ ಬರಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ I feel like ಎಲ್ಲೋ ಒಂದು ಕಡೆ ತಪ್ಪಾಯಿತು, ಬಿಗ್ ಬಾಸ್ ಅವ್ರು ಕರೆಸ್ಬಾರ್ದಾಗಿತ್ತು. ಇದು ನನ್ನ ಪ್ರಕಾರ one of the biggest fault ಅಂತ ಹೇಳ್ತೀನಿ.
ಹ್ಞೂ
ಬಟ್ ಎನಿವೇಸ್, ಒಂದು ಬಿಗ್ ಬಾಸ್ ರೂಲ್ಸ್ ಇರೋದು, ಆ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡಬೇಕು ಅಂತ ಅವ್ರು ಯೋಚನೆ ಮಾಡಿಬಿಟ್ಟಿದ್ದಾರೆ.
ಹೌದು.
ಈಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಾಯಿತು, ರಕ್ಷಿತಾ ಎಲಿಮಿನೇಟ್ ಆಗಾಯಿತು. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನಿಸ್ತು?
ಎಸ್,
ನಮ್ಮ ಮಾತ್ರ ಏನೋ ತಪ್ಪಿದ್ರೆ ಕ್ಷಮಿಸ್ಬಿಡಿ. ನಿಮ್ಗೆ ಅದ್ರ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇವಾಗಿನ ಪ್ರೋಮೋದಲ್ಲೂ ಕೂಡ ಇನ್ನೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟಿದ್ದಾರೆ ಮೂರನೇ ವಾರದಲ್ಲೇ.
ಎರಡನೇ ವಾರದಲ್ಲಿ ಮೂರನೇ ವಾರದಲ್ಲಿ ಸೊ ಇನ್ನೊಂದು ಗುಂಪಾಗಿ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಇದಕ್ಕೆ ಪಾರಾಗ್ಬೋದು. ಸೊ ಅದಕ್ಕೆ ಟಾಸ್ಕ್ ಕೂಡ ಕೊಡ್ಬೋದು ಆ್ಯಂಡ್ ಬೇರೆ ಏನಾದ್ರು ಕಂಡೀಷನ್ಸ್ ಅಪ್ಲೈ ಇರ್ಬೋದು ಮೇ ಬಿ. ಅದನ್ನು ಕೂಡ ಈ ಒಂದು ಇವತ್ತಿನ ಎಪಿಸೋಡ್ ಕಾದು ನೋಡಬೇಕಾಗತ್ತೆ.
ಕಾದ್ ನೋಡ್ಬೇಕಾಗುತ್ತೆ. ಅದೇ ಇವಾಗ ಹೇಳಿರೋದೇನಂತಂದರೆ, ನೀವು ಪಾರಾಗಬೇಕು ಅಂತಂದರೆ ಒಂದೇ ಒಂದು ಉದಾ ಒಂದೇ ಒಂದು ಸೊಲ್ಯೂಷನ್ ಇರೋದು, ಅದು ಏನು ಅಂತ ಕಟ್ ಮಾಡಿದ್ದಾರೆ.
ಎಸ್.
ಬಟ್ ಎಲ್ಲೋ ಒಂದು ಕಡೆ ನನಗನ್ನಿಸ್ತಾ ಇರೋದೇನಂತಂದರೆ ಈ ಮೂರನೇ ವಾರದ ಟಾಸ್ಕ್ಗಳಲ್ಲಿ ಅವರೊಂದು ಸ್ವಲ್ಪ ಸೀರಿಯಸ್ನೆಸ್ ಆಗಲಿ ಅನ್ನೋದಕ್ಕೋಸ್ಕರ.
ಹ್ಞೂ
ಯಾಕಂದರೆ ಈಗ ಏನಾಗುತ್ತೆ, ಕೆಲವೊಂದು ಬಾರಿ ಒಂದು ವಾರ ಎರಡು ವಾರನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ Bigg Boss T R P ಸ್ವಲ್ಪ ರೈಸ್ ಮಾಡೋದಕ್ಕೆ.
ಹೌದು.
ಯಾಕಂದರೆ ನಿಮಗೆ ಲಾಯರ್ ಜಗದೀಶ್ ಅವ್ರು ಯಾವ ರೀತಿ T R P one week second ವೀಕಲ್ಲಿ ಕೊಟ್ಟರು ಗೊತ್ತಾ, ಆ ಥರ ಒಬ್ಬರು ಕೊಡಲಿ ಅಂತ.
ಹ್ಞೂ
ಯಾಕಂದರೆ ಈಗ ಎಲ್ಲರೂ ಏನಾಗ್ತಿದ್ದಾರೆ ಅಂತಂದರೆ ಒಂದು ಸ್ವಲ್ಪ ಜಲಪ್ ಆಗ್ತಾ ಇದ್ದಾರೆ. ಇವಾಗ ಒನ್ ಟು ಟೂ ಡೇಸಲ್ಲಿ ಜಲಪ್ ಆಗ್ತಾ ಇದ್ದಾರೆ.
ಹೌದು.
ಆ್ಯಂಡ್ ಎಲ್ಲೋ ಒಂದು ಸ್ವಲ್ಪ ಡಿಫರ್ ಅಂತ ಯಾರ ಮೇಲೂ ಕಾಣಿಸ್ತಾ ಇಲ್ಲ ಅಂದರೆ ಯಾರು ಕೂಡ ಬೇಜಾರು ಮಾಡ್ಕೊಳ್ಳೋದು ಅಷ್ಟೊಂದೆಲ್ಲ ಎಲ್ಲೂ ಕಾಣಿಸ್ತಾ ಇಲ್ಲ.
ಹ್ಞೂ
ಸ್ವಲ್ಪ ಅದು ಬರಬೇಕಲ್ಲ, ಬೆಂಕಿ ಹಚ್ಬೇಕಲ್ಲ ಬಿಗ್ ಬಾಸ್ ಅವರು, ಅದನ್ನು ಮಾಡೇ ಮಾಡ್ತಾರೆ.
ಹೌದು.
ಆ್ಯಂಡ್ ಎನಿವೇಸ್ ಗೈಸ್, ಈ ಒಂದು ಪ್ರೋಮೋದಲ್ಲಿ ಫೈನಲ್ ಬಗ್ಗೆ ನಿಮ್ಗೇನು ಅನ್ಸುತ್ತೆ? ಈ ಮೂರನೇ ವಾರದಲ್ಲಿ ಸುಮ್ಮನೆ ಪ್ರ್ಯಾಂಕ್ ಮಾಡೋಕೆ ಆ ಥರ ಮಾಡ್ತಾ ಇದಾರೆ, ಇಲ್ಲ ಒಂದು ಮನೆ ಮನೇಲಿರುವಂಥವನ್ನ ಎಚ್ಚರಿಕೆ ಮಾಡೋದಕ್ಕೋಸ್ಕರ ಆ ಥರ ಒಂದು ಪ್ರ್ಯಾಂಕ್ ಸ್ವಲ್ಪ ಹಿಂಗೆ ಹೇಳ್ಬಿಟ್ಟು ಎದುರಿಸಿದ್ರೆ ಸ್ವಲ್ಪ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ.
ಹ್ಞೂ
ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಮೊದಲೇ ಪ್ರೊಮೋ ರಿವ್ಯೂ. ಏನೋ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಶಾರ್ಟ್ ವೀಡಿಯೋಗಳು ಕೂಡ ದಯವಿಟ್ಟು ನೋಡಿ. ನಮ್ಮ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡಿ ಹಾಕಿದ್ದೀವಿ ಯೂಟ್ಯೂಬಲ್ಲಿ. ಶಾರ್ಟ್ಸ್ ಅಂತ ಸಪ್ರೇಟಾಗಿ ಒಂದು ಕಾಲಮ್ ಇರುತ್ತೆ, ಅಲ್ಲಿ ಹೋಗಿ ದಯವಿಟ್ಟು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಏನು ಮಾಡ್ತಾ ಇದೀನಿ. ಬಾಯ್.